ನಮಸ್ಕಾರ ನಮಸ್ಕಾರ. ರಾಜ್ಯದ ರೈತರು, ಕೋಳಿ ಪಾಲಕರು, ಗ್ರಾಮೀಣ ಯುವಕರು ಮತ್ತು ಸ್ವತಂತ್ರ ಪಶುಪಾಲಕರಿಗೆ ಹೊಸ ಆಶಾಕಿರಣವಾಗಿ ಕಾಣಿಸುತ್ತಿರುವ ಅತ್ಯಂತ ಮಹತ್ವದ ಮಾಹಿತಿ. ಕೃಷಿ ಕ್ಷೇತ್ರದ ಜೊತೆಗೆ ಪಶುಪಾಲನೆ ಮತ್ತು ಕೋಳಿ ಉದ್ಯಮವು ಗ್ರಾಮೀಣ ಆರ್ಥಿಕತೆಯ ಬ್ಯಾಕ್ಬೋನ್ ಎಂದು ಹೇಳಬಹುದು. ಬೆಳೆ ಕೃಷಿ ಮಾತ್ರವಲ್ಲದೆ ಪೂರಕ ಆದಾಯವಾಗಿ ಕೋಳಿ ಪಾಲನೆ, ಕುರಿ ಮತ್ತು ಮೇಕೆ ಸಾಕಾಣಿಕೆ, ಹಾಲು ಉತ್ಪಾದನೆ ಇವೆಲ್ಲವೂ ಇಂದು ಅನೇಕ ರೈತ ಕುಟುಂಬಗಳ ಜೀವನಾಧಾರವಾಗಿವೆ. ವಿಶೇಷವಾಗಿ ಇತ್ತೀಚಿನ ವರ್ಷಗಳಲ್ಲಿ ಹವಾಮಾನ ಬದಲಾವಣೆ, ಬೆಳೆ ನಷ್ಟ, ಮಾರುಕಟ್ಟೆ ಅಸ್ಥಿರತೆಗಳಿಂದ ಬಳಲುತ್ತಿರುವ ರೈತರಿಗೆ ಪಶುಪಾಲನೆ ಒಂದು ಸುರಕ್ಷಿತ ಆರ್ಥಿಕ ಪರ್ಯಾಯವಾಗಿ ಬೆಳೆಯುತ್ತಿದೆ. ಇದೇ ಹಿನ್ನೆಲೆಯಲ್ಲಿ ಸರ್ಕಾರ ರೈತರು ಮತ್ತು ಕೋಳಿ ಪಾಲಕರಿಗೆ ಸ್ವಾವಲಂಬನೆ ಮತ್ತು ಉದ್ಯೋಗದ ಹೊಸ ಅವಕಾಶಗಳನ್ನು ಕಲ್ಪಿಸುವ ಉದ್ದೇಶದಿಂದ ಕೋಳಿ ಶೆಡ್ ನಿರ್ಮಾಣಕ್ಕೆ ಸಬ್ಸಿಡಿ ನೀಡುವ ಹಲವು ಯೋಜನೆಗಳನ್ನು ಜಾರಿಗೆ ತಂದಿದೆ. ಈ ಯೋಜನೆಗಳ ಮೂಲಕ ರೈತರು, ಗ್ರಾಮೀಣ ಉದ್ಯಮಿಗಳು ಮತ್ತು ಸ್ವತಂತ್ರ ಪಶುಪಾಲಕರು ಆರ್ಥಿಕ ನೆರವು ಪಡೆದು ತಮ್ಮ ಕೋಳಿ ವ್ಯಾಪಾರವನ್ನು ವಿಸ್ತರಿಸಬಹುದು. ಮೊದಲು ಕೋಳಿ ಪಾಲನೆಯ ಮಹತ್ವದ ಬಗ್ಗೆ ಮಾತನಾಡೋಣ. ಕೋಳಿ ಪಾಲನೆ ಎಂದರೆ ಕೇವಲ ಮೊಟ್ಟೆ ಅಥವಾ ಕೋಳಿ ಮಾಂಸ ಉತ್ಪಾದನೆ ಮಾತ್ರವಲ್ಲ. ಇದು ಕಡಿಮೆ ಭೂಮಿ, ಕಡಿಮೆ ಸಮಯ ಮತ್ತು ಕಡಿಮೆ ಬಂಡವಾಳದಲ್ಲಿ ಆರಂಭಿಸಬಹುದಾದ ಉದ್ಯಮ. ಹಳ್ಳಿಗಳಲ್ಲಿ ವಾಸಿಸುವ ರೈತರಿಗೆ, ಮಹಿಳೆಯರಿಗೆ ಮತ್ತು ಯುವಕರಿಗೆ ಇದು ಮನೆಮಟ್ಟದಲ್ಲೇ ಆರಂಭಿಸಬಹುದಾದ ಆದಾಯ ಮೂಲವಾಗಿದೆ. ಆದರೆ ಕೋಳಿ ಪಾಲನೆಯ ಯಶಸ್ಸಿಗೆ ಮುಖ್ಯವಾದ ಅಂಶವೇ ಸೂಕ್ತ ಕೋಳಿ ಶೆಡ್. ಕೋಳಿಗಳಿಗೆ ಆರೋಗ್ಯಕರ ವಾತಾವರಣ, ಗಾಳಿ ಚಲನೆ, ಮಳೆ ಮತ್ತು ಬಿಸಿಲಿನಿಂದ ರಕ್ಷಣೆ, ಸುರಕ್ಷತೆ ಇವೆಲ್ಲವೂ ಅತ್ಯಗತ್ಯ. ಇದಕ್ಕಾಗಿ ಶೆಡ್ ನಿರ್ಮಾಣಕ್ಕೆ ಸಾಕಷ್ಟು ಹಣ ಬೇಕಾಗುತ್ತದೆ. ಇದೇ ಹಂತದಲ್ಲಿ ಸರ್ಕಾರದ ಸಬ್ಸಿಡಿ ಯೋಜನೆಗಳು ರೈತರಿಗೆ ದೊಡ್ಡ ನೆರವಾಗುತ್ತವೆ. ಇದೀಗ ಕೃಷಿ ನರೇಗಾ ಯೋಜನೆಯಡಿ ಕೋಳಿ ಶೆಡ್ ನಿರ್ಮಾಣಕ್ಕೆ ನೀಡಲಾಗುತ್ತಿರುವ ಸಹಾಯಧನದ ಬಗ್ಗೆ ನೋಡೋಣ. ಕೃಷಿ ನರೇಗಾ ಯೋಜನೆಯಡಿ ಕೋಳಿ ಶೆಡ್ ನಿರ್ಮಾಣಕ್ಕೆ ಸುಮಾರು 60,000 ರೂಪಾಯಿಗಳ ಮಟ್ಟದ ಸಹಾಯಧನವನ್ನು ಸರ್ಕಾರದ ಕರ್ತವ್ಯ ಘಟಕಗಳು ಒದಗಿಸುತ್ತಿವೆ. ಈ ಸಹಾಯಧನವನ್ನು ನೇರವಾಗಿ ಶೆಡ್ ನಿರ್ಮಾಣಕ್ಕೆ ಬಳಸಬೇಕಾಗುತ್ತದೆ. ಈ ಯೋಜನೆಯ ಪ್ರಮುಖ ಉದ್ದೇಶ ಆರ್ಥಿಕವಾಗಿ ಹಿಂದುಳಿದ ಮತ್ತು ಮಧ್ಯಮ ವರ್ಗದ ಪಶುಪಾಲಕರಿಗೆ ನೆರವು ನೀಡುವುದು. ಈ ಯೋಜನೆಯಡಿ ರೈತರು ತಮ್ಮ ಸ್ವಂತ ಜಮೀನಿನಲ್ಲಿ ಅಥವಾ ಗ್ರಾಮೀಣ ಪ್ರದೇಶದಲ್ಲಿ ಕೋಳಿ ಶೆಡ್ ನಿರ್ಮಿಸಬಹುದು. ಶೆಡ್ ನಿರ್ಮಾಣದ ಮೂಲಕ ಕೋಳಿಗಳನ್ನು ವೈಜ್ಞಾನಿಕ ರೀತಿಯಲ್ಲಿ ಸಾಕಲು ಸಾಧ್ಯವಾಗುತ್ತದೆ. ಇದರಿಂದ ಕೋಳಿಗಳ ಆರೋಗ್ಯ ಸುಧಾರಿಸುತ್ತದೆ, ಉತ್ಪಾದನೆ ಹೆಚ್ಚುತ್ತದೆ ಮತ್ತು ನಷ್ಟ ಕಡಿಮೆಯಾಗುತ್ತದೆ.
ಇದೀಗ ಕೇಂದ್ರ ಸರ್ಕಾರದ ಪಶುಪಾಲನಾ ಯೋಜನೆಗಳ ಬಗ್ಗೆ ನೋಡೋಣ. ಭಾರತ ಸರ್ಕಾರವು ಪಶುಪಾಲನಾ ಇಲಾಖೆ ಮೂಲಕ ಹಲವಾರು ಸಬ್ಸಿಡಿ ಯೋಜನೆಗಳನ್ನು ಕಾರ್ಯಗತಗೊಳಿಸುತ್ತಿದೆ. ಈ ಯೋಜನೆಗಳ ಉದ್ದೇಶ ಗ್ರಾಮೀಣ ಭಾಗಗಳಲ್ಲಿ ಪಶು ಉದ್ಯಮಗಳನ್ನು ಉತ್ತೇಜಿಸುವುದು, ಸ್ವತಂತ್ರ ಉದ್ಯೋಗಾವಕಾಶಗಳನ್ನು ಸೃಷ್ಟಿಸುವುದು ಮತ್ತು ರೈತರಿಗೆ ಪೂರಕ ಆದಾಯದ ಮೂಲ ಒದಗಿಸುವುದಾಗಿದೆ. ಈ ಪೈಕಿ ಪ್ರಮುಖವಾದ ಯೋಜನೆ ಎಂದರೆ ನ್ಯಾಷನಲ್ ಲೈವ್‌ಸ್ಟಾಕ್ ಮಿಷನ್. ಈ ಯೋಜನೆಯಡಿ ಕೋಳಿ, ಕುರಿ, ಮೇಕೆ, ಹಂದಿ ಮತ್ತು ಬಾತುಕೋಳಿ ಪಾಲನೆಯಂತಹ ಪಶು ಉದ್ಯಮಗಳಿಗೆ ಪ್ರೋತ್ಸಾಹ ನೀಡಲಾಗುತ್ತದೆ. ರಾಷ್ಟ್ರೀಯ ಲೈವ್‌ಸ್ಟಾಕ್ ಮಿಷನ್ ಯೋಜನೆಯಡಿ ಅರ್ಹ ರೈತರಿಗೆ ಮತ್ತು ಉದ್ಯಮಿಗಳಿಗೆ ಶೇಕಡ 50 ಮಟ್ಟದ ಬಂಡವಾಳ ಸಬ್ಸಿಡಿ ನೀಡಲಾಗುತ್ತದೆ. ಅಂದರೆ ನೀವು ಒಂದು ಕೋಳಿ ಫಾರ್ಮ್ ಸ್ಥಾಪಿಸಲು ಒಟ್ಟು 10 ಲಕ್ಷ ರೂಪಾಯಿ ವೆಚ್ಚ ಮಾಡಿದರೆ, ಅದರಲ್ಲಿ ಅರ್ಹತೆ ಇದ್ದಲ್ಲಿ 5 ಲಕ್ಷ ರೂಪಾಯಿ ತನಕ ಸಬ್ಸಿಡಿಯಾಗಿ ಸಿಗುವ ಸಾಧ್ಯತೆಯಿದೆ. ಇನ್ನು ಹೆಚ್ಚಿನ ಮೊತ್ತದ ಯೋಜನೆಗಳಿಗೆ ಸಬ್ಸಿಡಿ ಮಿತಿಯನ್ನು ಕೂಡ ಸರ್ಕಾರ ನಿಗದಿಪಡಿಸಿದೆ. ದೊಡ್ಡ ಪ್ರಮಾಣದ ಕೋಳಿ ಫಾರ್ಮ್, ಬ್ರೀಡಿಂಗ್ ಯೂನಿಟ್ ಅಥವಾ ಹ್ಯಾಚರಿ ಸ್ಥಾಪಿಸುವವರಿಗೆ 25 ಲಕ್ಷದಿಂದ 50 ಲಕ್ಷ ರೂಪಾಯಿಗಳವರೆಗೆ ಸಬ್ಸಿಡಿ ಮಿತಿ ನಿಗದಿಯಾಗಿದೆ. ಇದು ಗ್ರಾಮೀಣ ಉದ್ಯಮಿಕತೆಗೆ ದೊಡ್ಡ ಉತ್ತೇಜನ ನೀಡುವ ಕ್ರಮವಾಗಿದೆ. ಈ ಯೋಜನೆಗಳ ಮುಖ್ಯ ಉದ್ದೇಶ ಏನು ಎಂಬುದನ್ನು ಸರಳವಾಗಿ ಹೇಳೋದಾದರೆ, ರೈತರು ಕೇವಲ ಕೃಷಿಗೆ ಸೀಮಿತವಾಗದೆ ಪಶುಪಾಲನೆ ಮತ್ತು ಕೋಳಿ ಉದ್ಯಮದ ಮೂಲಕ ತಮ್ಮ ಆದಾಯವನ್ನು ವೈವಿಧ್ಯಗೊಳಿಸಬೇಕು ಎಂಬುದಾಗಿದೆ. ಇದರಿಂದ ಗ್ರಾಮೀಣ ನಿರುದ್ಯೋಗ ಸಮಸ್ಯೆ ಕಡಿಮೆಯಾಗುತ್ತದೆ ಮತ್ತು ಯುವಕರಿಗೆ ಸ್ವಂತ ಉದ್ಯೋಗ ಸೃಷ್ಟಿಯಾಗುತ್ತದೆ. ಇದೀಗ ಈ ಸಬ್ಸಿಡಿ ಯೋಜನೆಗಳಿಗೆ ಯಾರು ಅರ್ಜಿ ಸಲ್ಲಿಸಬಹುದು ಎಂಬುದನ್ನು ತಿಳಿದುಕೊಳ್ಳೋಣ. ರೈತರು, ಗ್ರಾಮೀಣ ಉದ್ಯಮಿಗಳು, ಸ್ವತಂತ್ರ ಪಶುಪಾಲಕರು, ಮಹಿಳಾ ಸ್ವಸಹಾಯ ಸಂಘದ ಸದಸ್ಯರು ಮತ್ತು ಸಹಕಾರ ಸಂಘಗಳ ಮೂಲಕವೂ ಈ ಯೋಜನೆಗಳಿಗೆ ಅರ್ಜಿ ಸಲ್ಲಿಸಬಹುದು. ಮುಖ್ಯವಾಗಿ ಅರ್ಜಿದಾರರು ಗ್ರಾಮೀಣ ಪ್ರದೇಶದವರಾಗಿರಬೇಕು ಮತ್ತು ಪಶುಪಾಲನೆ ಅಥವಾ ಕೋಳಿ ಪಾಲನೆ ನಡೆಸುವ ಉದ್ದೇಶ ಹೊಂದಿರಬೇಕು. ಸಬ್ಸಿಡಿ ಪಡೆಯಲು ಅರ್ಜಿ ಸಲ್ಲಿಸುವ ಪ್ರಕ್ರಿಯೆ ಕೂಡ ಸರಳವಾಗಿದೆ. ಅರ್ಜಿದಾರರು ತಮ್ಮ ಸ್ಥಳೀಯ ಪಶುಪಾಲನಾ ಮತ್ತು ಪಶುವೈದ್ಯ ಸೇವೆಗಳ ಕಚೇರಿಗೆ ಭೇಟಿ ನೀಡಿ ಮಾಹಿತಿ ಪಡೆಯಬಹುದು. ಜೊತೆಗೆ ಅಧಿಕೃತ ಸರ್ಕಾರದ ಪೋರ್ಟಲ್ ಮೂಲಕವೂ ಅರ್ಜಿ ಸಲ್ಲಿಸಬಹುದು. ಕರ್ನಾಟಕ ರಾಜ್ಯದಲ್ಲಿ ಪಶುಪಾಲನಾ ಇಲಾಖೆಯ ಅಧಿಕೃತ ವೆಬ್ಸೈಟ್ ಎಂದರೆ Department of Animal Husbandry and Veterinary Services, Karnataka. ಈ ವೆಬ್ಸೈಟ್ ಮೂಲಕ ಯೋಜನೆಗಳ ಸಂಪೂರ್ಣ ಮಾಹಿತಿ, ಅರ್ಹತೆ ಮಾನದಂಡಗಳು ಮತ್ತು ಅರ್ಜಿ ಪ್ರಕ್ರಿಯೆ ವಿವರಗಳು ಲಭ್ಯವಿವೆ. ಅರ್ಜಿ ಸಲ್ಲಿಸುವಾಗ ಕೆಲವು ಅಗತ್ಯ ದಾಖಲೆಗಳನ್ನು ಒದಗಿಸಬೇಕಾಗುತ್ತದೆ. ಸಾಮಾನ್ಯವಾಗಿ ಭೂಮಿ ದಾಖಲೆಗಳು ಅಥವಾ ಬಾಡಿಗೆ ಒಪ್ಪಂದ ಪತ್ರ, ಗುರುತಿನ ಚೀಟಿ, ಬ್ಯಾಂಕ್ ಖಾತೆ ವಿವರಗಳು, ಪಶುಪಾಲನೆ ನಡೆಸುವ ಯೋಜನಾ ವರದಿ ಮತ್ತು ಇತರ ಸಂಬಂಧಿತ ದಾಖಲೆಗಳು ಅಗತ್ಯವಿರುತ್ತವೆ. ಈ ದಾಖಲೆಗಳ ಆಧಾರದ ಮೇಲೆ ಅರ್ಜಿದಾರರ ಅರ್ಹತೆ ಪರಿಶೀಲಿಸಲಾಗುತ್ತದೆ.
ಇಲ್ಲಿ ಒಂದು ವಿಷಯವನ್ನು ಸ್ಪಷ್ಟವಾಗಿ ಹೇಳಬೇಕಾಗಿದೆ. ಸಬ್ಸಿಡಿ ಯೋಜನೆಗಳು ಉಚಿತ ಹಣವಲ್ಲ, ಇವು ಯೋಜಿತ ಉದ್ಯಮ ಆರಂಭಿಸಲು ನೀಡುವ ಸಹಾಯಧನ. ಹಾಗಾಗಿ ಅರ್ಜಿದಾರರು ತಮ್ಮ ಯೋಜನೆಯ ಬಗ್ಗೆ ಪೂರ್ಣ ಮಾಹಿತಿ ಹೊಂದಿರಬೇಕು ಮತ್ತು ಅದನ್ನು ಯಶಸ್ವಿಯಾಗಿ ಅನುಷ್ಠಾನಗೊಳಿಸುವ ಮನಸ್ಸು ಇರಬೇಕು. ಇದೀಗ ಒಂದು ಕಲ್ಪಿತ ಉದಾಹರಣೆಯನ್ನು ಗಮನಿಸೋಣ. ತುಮಕೂರು ಜಿಲ್ಲೆಯ ಒಂದು ಹಳ್ಳಿಯಲ್ಲಿ ವಾಸಿಸುವ ಶಂಕರಪ್ಪ ಎಂಬ ರೈತನು ತನ್ನ ಜಮೀನಿನ ಒಂದು ಭಾಗದಲ್ಲಿ ಕೋಳಿ ಪಾಲನೆ ಆರಂಭಿಸಲು ನಿರ್ಧರಿಸುತ್ತಾನೆ. ಅವನ ಬಳಿ ಸಾಕಷ್ಟು ಬಂಡವಾಳ ಇಲ್ಲ. ಆದರೆ ಪಶುಪಾಲನಾ ಇಲಾಖೆಯ ಕಚೇರಿಯಿಂದ ಮಾಹಿತಿ ಪಡೆದು ರಾಷ್ಟ್ರೀಯ ಲೈವ್‌ಸ್ಟಾಕ್ ಮಿಷನ್ ಯೋಜನೆಯಡಿ ಅರ್ಜಿ ಸಲ್ಲಿಸುತ್ತಾನೆ. ಅವನ ಯೋಜನೆ ಅನುಮೋದನಾಗಿ ಶೇಕಡಾ 50 ಸಬ್ಸಿಡಿ ದೊರೆಯುತ್ತದೆ. ಇದರ ಸಹಾಯದಿಂದ ಅವನು ಕೋಳಿ ಶೆಡ್ ನಿರ್ಮಿಸಿ ಕೋಳಿ ಪಾಲನೆ ಆರಂಭಿಸುತ್ತಾನೆ. ಕೆಲವೇ ವರ್ಷಗಳಲ್ಲಿ ಅವನ ಆದಾಯದಲ್ಲಿ ಗಣನೀಯ ಹೆಚ್ಚಳವಾಗುತ್ತದೆ. ಇಂತಹ ಉದಾಹರಣೆಗಳು ರಾಜ್ಯದ ಅನೇಕ ಭಾಗಗಳಲ್ಲಿ ಈಗಾಗಲೇ ಕಂಡುಬರುತ್ತಿವೆ. ಸರ್ಕಾರದ ಸಬ್ಸಿಡಿ ಯೋಜನೆಗಳು ಸರಿಯಾಗಿ ಬಳಸಿಕೊಂಡರೆ ಗ್ರಾಮೀಣ ಪ್ರದೇಶದಲ್ಲಿ ಆರ್ಥಿಕ ಬದಲಾವಣೆ ಸಾಧ್ಯ. ಇನ್ನೊಂದು ಮಹತ್ವದ ಅಂಶ ಎಂದರೆ, ಈ ಯೋಜನೆಗಳ ಮೂಲಕ ಮಹಿಳೆಯರಿಗೂ ಯುವಕರಿಗೂ ಹೆಚ್ಚಿನ ಅವಕಾಶ ಸಿಗುತ್ತಿದೆ. ಅನೇಕ ಮಹಿಳಾ ಸ್ವಸಹಾಯ ಸಂಘಗಳು ಕೋಳಿ ಪಾಲನೆ ಮತ್ತು ಪಶುಪಾಲನೆಯ ಮೂಲಕ ಸ್ವಾವಲಂಬನೆ ಸಾಧಿಸುತ್ತಿವೆ. ಯುವಕರು ಕೃಷಿಯಿಂದ ದೂರ ಹೋಗದೆ ಆಧುನಿಕ ಉದ್ಯಮ ರೂಪದಲ್ಲಿ ಪಶುಪಾಲನೆ ನಡೆಸುತ್ತಿದ್ದಾರೆ. ಸ್ಥಳೀಯ ಪಶುಪಾಲನಾ ಕಚೇರಿಗಳು ಗ್ರಾಮೀಣ ರೈತರಿಗೆ ಮಾಹಿತಿ ನೀಡಲು ಸಿದ್ಧವಾಗಿವೆ. ಯೋಜನೆಗಳ ಬಗ್ಗೆ ತಿಳಿಯದ ರೈತರು ತಮ್ಮ ಹತ್ತಿರದ ಕಚೇರಿಗೆ ಭೇಟಿ ನೀಡಿ ಸಂಪೂರ್ಣ ಮಾಹಿತಿ ಪಡೆಯಬಹುದು. ಅಧಿಕಾರಿಗಳು ಯೋಜನೆಯ ವಿವರ, ಅರ್ಜಿ ಪ್ರಕ್ರಿಯೆ ಮತ್ತು ಅನುಷ್ಠಾನ ಕುರಿತು ಮಾರ್ಗದರ್ಶನ ನೀಡುತ್ತಾರೆ. ಒಟ್ಟಾರೆ ಹೇಳಬೇಕಾದರೆ, ಕೋಳಿ ಶೆಡ್ ನಿರ್ಮಾಣಕ್ಕೆ ಸರ್ಕಾರ ನೀಡುತ್ತಿರುವ ಸಬ್ಸಿಡಿ ಯೋಜನೆಗಳು ರೈತರು ಮತ್ತು ಪಶುಪಾಲಕರಿಗೆ ಹೊಸ ಬದುಕಿನ ದಾರಿ ತೆರೆದಿವೆ. ಸ್ವಾವಲಂಬನೆ, ಉದ್ಯೋಗ ಸೃಷ್ಟಿ ಮತ್ತು ಗ್ರಾಮೀಣ ಆರ್ಥಿಕ ಬಲವರ್ಧನೆ ಎಂಬ ಮೂರು ಪ್ರಮುಖ ಗುರಿಗಳನ್ನು ಈ ಯೋಜನೆಗಳು ಒಂದೇ ಸಮಯದಲ್ಲಿ ಸಾಧಿಸಲು ಪ್ರಯತ್ನಿಸುತ್ತಿವೆ. ನಿಮ್ಮ ಬಳಿ ಜಮೀನಿದ್ದರೆ, ಪಶುಪಾಲನೆ ಅಥವಾ ಕೋಳಿ ಪಾಲನೆ ಆರಂಭಿಸುವ ಆಸಕ್ತಿಯಿದ್ದರೆ ಈ ಸರ್ಕಾರ ಯೋಜನೆಗಳನ್ನು ತಪ್ಪಡೆ ಬಳಸಿಕೊಳ್ಳಿ. ಸರಿಯಾದ ಮಾಹಿತಿ, ಯೋಜಿತ ಪ್ರಯತ್ನ ಮತ್ತು ಸರ್ಕಾರದ ನೆರವಿನಿಂದ ನೀವು ನಿಮ್ಮ ಜೀವನವನ್ನು ಆರ್ಥಿಕವಾಗಿ ಬಲಪಡಿಸಬಹುದು. ಈ ರೀತಿಯ ಇನ್ನಷ್ಟು ರೈತ ಹಿತಾಸಕ್ತಿ ಯೋಜನೆಗಳು, ಸರ್ಕಾರಿ ಸಬ್ಸಿಡಿಗಳು ಮತ್ತು ಗ್ರಾಮೀಣ ಉದ್ಯೋಗಾವಕಾಶಗಳ ಬಗ್ಗೆ ನಿಖರ ಮಾಹಿತಿಯನ್ನು ನಾವು News4Karnataka ದ ಮೂಲಕ ನಿಮಗೆ ನಿರಂತರವಾಗಿ ತಲುಪಿಸುತ್ತೇವೆ. ಧನ್ಯವಾದಗಳು.